A one T V news ವೀಕ್ಷಕರಿಗೆ ಸ್ವಾಗತ. ತಾಲೂಕು ಕಚೇರಿಯಲ್ಲಿ ಕೈವಾರ ತಾತಯ್ಯನವರ ಜಯಂತಿ ಆಚರಣೆ. ಕೈವಾರ ತಾತಯ್ಯ ಅವರು ತಮ್ಮ ಕೀರ್ತನೆಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಪ್ರಯತ್ನ ಮಾಡಿದರು. ಹೌದು ವೀಕ್ಷಕರೇ, ಮಹಾಪುರುಷರ ತತ್ವಾದರ್ಶ ಜಯಂತಿ ಆಚರಣೆಯಿಂದ ಸಮಾಜದ ಉನ್ನತಿಗೆ ಪ್ರೇರಣೆ ಒದಗುತ್ತದೆ ಎಂದು ಬಲಿಜ ಜನಾಂಗದ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಹೇಳಿದರು. ಚಿಂತಾಮಣಿ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಯೋಗಿ ನಾರಾಯಣ ಯತೀಂದ್ರ ಜಯಂತಿ ಆಚರಣೆಯನ್ನ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಮಾನವತಾವಾದಿ ಕೈವಾರ ತಾತಯ್ಯ ಅವರ ಬಗ್ಗೆ ವಿವರ ನೀಡಿದ ಅವರು, ಆದರ್ಶ ಪುರುಷರ ತತ್ವ ಆದರ್ಶಗಳನ್ನು ನಾವು ಬದುಕಿನಲ್ಲಿ ಅಳವಡಿಸಿಕೊಂಡು ಮೌಲ್ಯಾಧಾರಿತ ಜೀವನ ನಡೆಸಬೇಕೆಂದರು. ಕೈವಾರ ತಾತಯ್ಯ ಅವರು ತಮ್ಮ ಕೀರ್ತನೆಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಪ್ರಯತ್ನ ಮಾಡಿದರು. ಅವರ ಆದರ್ಶಗಳನ್ನು ಜನರಿಗೆ ತಲುಪಿಸಬೇಕು. ಇದೇ ತಿಂಗಳ ಕೊನೆಯಲ್ಲಿ ಇನ್ನಷ್ಟು ವಿಜೃಂಭಣೆಯಿಂದ ಅವರ ಜಯಂತಿಯನ್ನು ಆಚರಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಅಂಬಾಜಿದುರ್ಗ ಹೋಬಳಿ ಉಪ ತಹಶೀಲ್ದಾರ್ ಕುಂಟಿಗಡ್ಡ ಲಕ್ಷ್ಮಣ್, ಆರ್ಎಂಜಿ ಶ್ರೀನಿವಾಸ್, ಕಾಗತಿ ಅಶ್ವಥ್, ಕೃಷ್ಣಾರೆಡ್ಡಿ, ವೆಂಕಟಸುಬ್ಬಾರೆಡ್ಡಿ, ಮಧು ಗಂಗಾಧರ, ಪತ್ರಕರ್ತ ಜೆಎನ್ ಶಂಕರ್ ಸೇರಿದಂತೆ ಮತ್ತಿತರರು ಇದ್ದರು.
ಮೂರನೇ ವರ್ಷ ಇವತ್ತು ನಾವು ಈ ಒಂದು ತಾತಯ್ಯನವರ ಜಯಂತಿಯನ್ನು ಇವತ್ತು ಈ ಒಂದು ತಾಲೂಕಿನ ದಂಡಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ ತಾತಯ್ಯನವರ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಏನು ಈ ನಾಡಿಗೆ ಕಾಲಜ್ಞಾನವನ್ನು ನೀಡಿದಂಥ ತಾತಯ್ಯನವರ ಮತ್ತು ಅವರ ಒಂದು ಆದರ್ಶ ತತ್ವ ಸಿದ್ಧಾಂತಗಳು ಈ ನಾಡಿನ ಜನತೆಗೆ ಸಾರಿರ್ತಕ್ಕಂಥ ವ್ಯಕ್ತಿ ಮತ್ತು ಈ ನಾಡಿ ಈ ನಾಡು ಏನು ಕ್ಷೇಮವಾಗಿರಬೇಕು, ಎಲ್ಲ ಅಭಿವೃದ್ಧಿ ಆಗಿರಬೇಕು ಅಂತಕ್ಕಂಥ ಒಂದು ತಮ್ಮ ಕೀರ್ತನೆಗಳ ಮುಖಾಂತರ ಇಡೀ ನಾಡಿನಂಥ ಸಂಚರಣೆ ಮಾಡಿ ಸುಖ ಶಾಂತಿ ನೆಮ್ಮದಿಗಳಿಂದ ಇರಬೇಕಂತಕ್ಕಂಥ ಒಂದು ಕೀರ್ತನೆಗಳನ್ನು ಹೇಳಿದಂಥ ವ್ಯಕ್ತಿ ಮತ್ತು ಈ ನಾಡಿಗೆ ಏನು ಕಾಲಜ್ಞಾನವನ್ನು ನೀಡಿದಂಥ ಮಹಾನ್ ನಮ್ಮ ಯೋಗಿ ನಾರಾಯಣ ತಾತಯ್ಯ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಏನು ಅಬ್ಗುಣ್ಣ ಹತ್ರ ತಾತಯ್ಯನವರ ಮಠದಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ನಮ್ಮ ಇಡೀ ಚಿಂತಾಮಣಿ ತಾಲೂಕು ಸಮುದಾಯ ಎಲ್ಲ ಸೇರಿ ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಮತ್ತು ತಾತಯ್ಯನವರು ವಿಶೇಷವಾಗಿ ಏನೋ ಒಂದೇ ವರ್ಗಕ್ಕೆ ಸೀಮಿತ ಇಲ್ಲದೆ ಎಲ್ಲ ವರ್ಗದವರ ಜೊತೆಯಲ್ಲಿ ಬೆರೆತು ಈ ನಾಡು ಸುಭಿಕ್ಷವಾಗಿರಬೇಕು, ಎಲ್ಲ ಜಾತಿ ಮತ ಇರಬಾರ್ದು, ನಾವೆಲ್ಲ ಒಂದೇ ಅಂತಕ್ಕಂಥ ಒಂದು ಇದನ್ನು ಅವರು ಈ ನಾಡಿಗೆ ತಿಳಿಸಿ ಇವತ್ತು ಎಲ್ಲ ವರ್ಗದ ಜನರು ಸೇರಿ ಇವತ್ತು ನಾವು ಇಪ್ಪತ್ನಾಲ್ಕನೇ ತಾರೀಕು ತಾತಯ್ಯನವರ ಮಠದಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಮತ್ತೆ ಆ, ನಾವು ಈ ಒಂದು ತಾತಯ್ಯನವರ ಜಯಂತಿಯನ್ನು ನಾವು ಇಪ್ಪತ್ನಾಲ್ಕನೇ ತಾರೀಕು ಹಮ್ಮಿಕೊಂಡು ಅಲ್ಲಿ ತಾತಯ್ಯನವರ ಮಠದ ಹತ್ರ ಆವತ್ತು ಜ ತಾತಯ್ಯನವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು, ಆ, ತಾತಯ್ಯನವರ ಏನು ಭಕ್ತಾದಿಗಳು ಮತ್ತು ಏನು ತಾಲೂಕಿನ ದಂಡಾಧಿಕಾರಿಗಳು, ಎಲ್ಲ ಇಲಾಖೆ ಅಧಿಕಾರಿಗಳು ಸಹ ಆವತ್ತು ಆ ಒಂದು ಮಠಕ್ಕೆ ಬಂದು ಅಲ್ಲಿ ತಾತಯ್ಯನವರ ಒಂದು ಜಯಂತಿಯನ್ನು ಏನು ಎಲ್ಲರೂ ಸೇರಿ ಮಾಡಿ ಯಶಸ್ವಿಗೊಳಿಸಬೇಕಂತ ನಾನು ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.